ತುಂಬ ಜನಗಳ ಮನೆಯಲ್ಲಿ ಒಂದೇ ಕಂಪ್ಲೇಂಟು ಏನಪ್ಪ ಅಂದರೆ, ನಾವು ಮಾಡಿದರೆ ಗುಲಾಬ್ ಜಾಮೂನು ಸಾಫ್ಟಾಗಿರಲ್ಲ, ಇನ್ನು ಗುಲಾಬ್ ಜಾಮೂನು ಒಡೆದೋಗುತ್ತೆ, ಚೆನ್ನಾಗಿ ಪಾಕ ಹೀರ್ಕೊಂಡಿರಲ್ಲ ಅಂತ. ಬನ್ನಿ, ಇವತ್ತು ನಾನು ಕೂಡ ಇನ್ಸ್ಟೆಂಟ್ ಪುಡಿನ ಉಪಯೋಗ ಮಾಡಿಕೊಂಡು ಗುಲಾಬ್ ಜಾಮೂನ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರಸಭರಿತವಾದಂಥ ಸಾಫ್ಟ್ ಆದಂಥ ಗುಲಾಬ್ ಜಾಮೂನ್ನ ಮಾಡಿದ್ದೀನಿ. ಈ ವರ್ಷ ದೀಪಾವಳಿ ಹಬ್ಬಕ್ಕೆ ನೀವು ಕೂಡ ಈ ಒಂದು ಗುಲಾಬ್ ಜಾಮೂನ್ನ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ನಾನಿಲ್ಲಿ M T R gulab jamun ಮಿಕ್ಸ್ನ ತೊಗೊಂಡಿದ್ದೀನಿ. Buy one get one offer ಇತ್ತು, ಹಂಗಾಗಿ ಎರಡು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಅರವಾಣ ತೊಗೊಂಡು ಅದಕ್ಕೊಂದು ಜರಡಿ ಇಟ್ಕೊಂಡು ಮೆಜರ್ಮೆಂಟ್ ಕಪ್ ಕೂಡ ತೊಗೊಂಡಿದ್ದೀನಿ. ಯಾಕೆಂದರೆ ಈ ಪುಡಿ ಎಷ್ಟಿರುತ್ತೆ ಅಂತ ನಾನಿವತ್ತು ಚೆಕ್ ಮಾಡಬೇಕಾಗಿತ್ತು. ಸಲ ಸಲ ತಗೊಬಂದಾಗ ಒಂದೊಂದು ಪುಡಿ ಒಂದೊಂದು ಪ್ಯಾಕೆಟಲ್ಲಿ ಸ್ವಲ್ಪ ಪುಡಿ ಕಡಿಮೆ ಇರ್ತಿತ್ತು, ಅದಕ್ಕೋಸ್ಕರ ನಾನಿವತ್ತು ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಒಂದೂವರೆ ಕಪ್ ಆಗುವಷ್ಟು ಒಂದು ಪ್ಯಾಕೆಟಲ್ಲಿರುತ್ತೆ. ಹಾಗೆ ಇನ್ನೊಂದು ಪ್ಯಾಕೆಟ್ನು ಕೂಡ ಹೊಡೆದು ನೋಡ್ತಾ ಇದ್ದೀನಿ. ಇನ್ನೊಂದು ಪ್ಯಾಕೆಟಲ್ಲಿ ಕೂಡ ನನಗೆ ಅಷ್ಟೇ ಸಿಕ್ಕಿತ್ತು. ಈಗ ಇದನ್ನು ಜರಡಿ ಇಟ್ಕೋಬೇಕು, ತುಂಬ ಮುಖ್ಯ. ತುಂಬ ಟೈಮಲ್ಲಿ ನಮಗೇನೆಂದರೆ buy one get one offer ಸಿಗುತ್ತೆ, ಅದರಲ್ಲಿ ಕೆಲವೊಂದು ಹುಳ ಆಗ್ಬಿಟ್ಟಿರುತ್ತೆ, ಭಾಳಷ್ಟು ದಿನ ಸ್ಟಾಕ್ ಇಟ್ಟಿರ್ತಾರೆ. ಹಂಗಾಗಿ ಒಂದು ಸಲ ಜರಡಿ ಹಿಡ್ಕೊಂಡು ನೋಡ್ಕೊಳ್ಳಿ. ಈ ಥರ ಅನುಭವ ನನಗೆ ತುಂಬ ಆಗಿದೆ, ಅದಕ್ಕೋಸ್ಕರ ನೋಡ್ಕೊತೀನಿ ನಾನಿದೆಲ್ಲ. ಅದಾದಮೇಲೆ ಹಾಲನ್ನ ತೊಗೊಂಡಿದ್ದೀನಿ, ಅರ್ಧ ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಯಾವಾಗಲೂ ಅಷ್ಟೇ, ನೀವು ಕಾದಿರೋದಾದರೂ ತೊಗೊಳ್ಳಿ, ಇಲ್ಲ ಹಸಿ ಹಾಲಾದರೂ ತೊಗೊಳ್ಳಿ, ಆದರೆ ಹಾಲು ಮಾತ್ರ ಯಾವಾಗಲೂ ರೂಮ್ ಟೆಂಪ್ರೇಚರಲ್ಲಿರಬೇಕು, ಬಿಸಿ ಇರಬಾರ್ದು, ಇನ್ನು ಫ್ರಿಜ್ಜಲ್ಲಿರೋ ಅಂಥ ಹಾಲಿರಬಾರ್ದು. ರೂಮ್ ಟೆಂಪ್ರೇಚರಲ್ಲಿರೋ ಅಂಥ ಹಾಲನ್ನ ತಗೊಂಡು ಈ ರೀತಿ ಹಗುರವಾದ ಕೈಲಿ ಕಲಿಸ್ಕೊಳ್ಳಿ. ಯಾವುದೇ ರೀತಿ ಮಿದ್ದಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಸ್ವಲ್ಪ ಕೈಗೆ ಅಂಟುತ್ತೆ, ಇಲ್ಲ ಅಂತ ಇಲ್ಲ, ಒಂದೆರಡು ನಿಮಿಷ ಅಷ್ಟೇ. ಅದಾದಮೇಲೆ ಈ ಥರ ಚೆನ್ನಾಗಿ ಸೆಟ್ ಆಗುತ್ತೆ. ಚೆನ್ನಾಗಿ ಕಲಸಿದ ಮೇಲೆ ಕೈಗೆ ಸ್ವಲ್ಪ ಎಣ್ಣೆಗೈ ಮಾಡಿಕೊಂಡು ಇವಾಗ ಉಂಡೆನ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಸ್ವಲ್ಪ ಕೂಡ ಒಡ್ಕೊಳ್ಳೋದಿಲ್ಲ. ನಿಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಸಿಲಿಂಡ್ರ್ ಶೇಪ್ನ ಕೊಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ರೌಂಡ್ ಶೇಪಲ್ಲೂ ಕೂಡ ಮಾಡ್ಕೋಬೋದು. ನಾನು ಈಗ ಗುಲಾಬ್ ಜಾಮೂನ್ ಎಲ್ಲ ನೋಡಿ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಇದು ಹತ್ತು ನಿಮಿಷ ನೆನ್ಕೊಳ್ಳಿ. ಹಿಂಗೇನೆ ನಾನೊಂದು ಅರ್ಬೆನ ಹಾಕ್ಬಿಡ್ತೀನಿ, ಈ ಥರ ಸೈಡಲ್ಲಿರಲಿ. ಈಗ ಪಾಕ ಮಾಡ್ಕೋಬೇಕಲ್ವ, ಅದಕ್ಕೆ ನಾನೊಂದು ದಪ್ಪ ತಳದ ಕಡಾಯಿನೇ ತೊಗೊಂಡಿದ್ದೀನಿ. ಈ ಕಡಾಯಿಗೆ ನಾನು ಒಂದು ಕಪ್ಪು, ಎರಡು ಕಪ್ಪು ಮತ್ತು ಮೂರು ಕಪ್ಪು, ಮೂರು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಕರೆಕ್ಟ್ ಅಳತೆ ಹೇಳಬೇಕು ಅಂದರೆ ಒಂದು ಕೆ ಜಿಲಿ ನನಗೆ ನೂರು ಗ್ರಾಮ್ ಅಷ್ಟೇ ಮಿಕ್ಕಿದ್ದು ಸಕ್ಕರೆ. ಅದೇ ಕಪ್ಪಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಈಗ ಸಕ್ಕರೆ ನೀರು ಎರಡು ಮಿಕ್ಸ್ ಚೆನ್ನಾಗಿ ಮಾಡಿ ಒಲೆ ಮೇಲಿಟ್ಟು ನಾನು ನಿಧಾನವಾಗಿ ಸಕ್ಕರೆ ಪಾಕನ ತೆಗಿತೀನಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡೆಲ್ಲ ಮಾಡ್ಕೋಬೇಡಿ, ನಿಧಾನವಾಗಿ ಸಕ್ಕರೆ ಪಾಕ ಬರಲಿ. ತುಂಬ ಗಟ್ಟಿ ಬೇಡ, ನಮಗೆ ಎಳ್ಪಾಕ ಬೇಕಷ್ಟೇ. ತುಂಬ ಗಟ್ಟಿ ಪಾಕ, ಒಂದೆಳೆ ಪಾಕ ಇದೆಲ್ಲ ಬೇಡ. ಪಾಕ ಗಟ್ಟಿ ಇದ್ದರೂ ಕೂಡ ಗುಲಾಬ್ ಜಾಮೂನ್ ಚೆನ್ನಾಗಿ ಬರಲ್ಲ, ಪಾಕ ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ. ಕರೆಕ್ಟಾಗಿತ್ತು, ಕೈಗೆ ಒಂದು ಚೂರೇ ಚೂರು ಅಂಟುತ್ತಾ ಇತ್ತು ಅಷ್ಟೇ. ಈಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೇಸರಿ ದಳನ ಹಾಕ್ಕೊತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊತೀನಿ.
ಇಲ್ಲಿ ಎಣ್ಣೆನ ಕೂಡ ನಾನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕೂಡ ಸಿಮ್ಮಲ್ಲಿ ಇಟ್ಕೊಂಡೇ ಕಾಯಿಸ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನೂ ಕಾಯಿಸ್ಕೋಬೇಡಿ, ಒಂದೇ ಹದವಾಗಿರಲಿ. ಇನ್ನು ನಾನು ಉಂಡೆ ಮಾಡಿ ಇಟ್ಕೊಂಡಿದ್ನಲ್ವ, ಜಾಮೂನೆಲ್ಲ ಹಾಕ್ಕೊಂಡು ಒಂದೇ ಹದವಾಗಿ ಬೇಯಿಸ್ಕೋಬೇಕು. ನೀವು ಹಿಟ್ಟು ಕಲಿಸ್ಕೊಳ್ಳುವಾಗ, ಜಾಮೂನ್ ಬೇಯಿಸ್ಕೊಳ್ಳುವಾಗ ಎರಡು ವಿಚಾರನ ಗಮನದಲ್ಲಿಟ್ಕೊಂಡು ಜಾಮೂನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಕಡೆಯೂ ಒಂದೇ ಹದವಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಕಲರ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಕಲರು ಕೂಡ. ನಾನು ಉರಿ ಕಡಿಮೆ ಇಟ್ಕೊಂಡೇ ಬೇಯಿಸ್ಕೊಂಡಿರೋ ಅಂಥದ್ದು. ನಾನು ತೊಗೊಂಡಿರೋವಂಥ ಜಾಮೂನ್ ಮಿಕ್ಸಲ್ಲಿ ಒಂದು ಮೂರಿಬ್ಬೆ ಆಗೋವಷ್ಟು ಬೇಯಿಸ್ಕೋಬೇಕಾಯ್ತು. ಮೂರು ಸಲ ಬೇಯಿಸ್ಕೊಂಡಿದ್ದೀನಿ ನಾನು. ಇನ್ನು ಕೆಲವರು ಜಾಮೂನ್ ಫ್ರೈ ಮಾಡ್ಕೊಳ್ಳುವಾಗ ಏನು ಮಾಡ್ತಾರೆ, ಫ್ರೈ ಮಾಡ್ಕೊಂಡು ತೆಗೆದ ತಕ್ಷಣ ಪಾಕದೊಳಗಡೆ ಹಾಕ್ತಾರೆ. ಹಂಗೆ ಮಾಡಬೇಡಿ. ಎಲ್ಲ ಜಾಮೂನು ಒಂದು ಸಲ ಫ್ರೈ ಮಾಡಿಕೊಂಡು ಒಂದು ತಟ್ಟೆಲಿ ಇಟ್ಕೊಳ್ಳಿ. ಅದಾದಮೇಲೆ ಲಾಸ್ಟಲ್ಲಿ ಎಲ್ಲ ಒಂದೇ ಸಲ ನೀವು ಪಾಕ ಸಕ್ಕರೆ ಪಾಕದೊಳಗಡೆ ಹಾಕಿ, ಆವಾಗ ಎಲ್ಲ ಜಾಮೂನು ಕರೆಕ್ಟಾಗಿ ಪಾಕನ ಹೀರ್ಕೊಳ್ಳುತ್ತೆ. ಇಲ್ಲಾಂದರೆ ಒಂದು ಜಾಮೂನು ಪಾಕ ಹೀರ್ಕೊಳ್ಳುತ್ತೆ, ಇನ್ನೊಂದು ಜಾಮೂನು ಹೀರ್ಕೊಳ್ಳಲ್ಲ. ಯಾಕೆಂದರೆ ಅದಕ್ಕೆ ಅಷ್ಟು ಟೈಮ್ ಬೇಕಲ್ವ, ಬಿಸಿ ಬಿಸಿದ್ರಲ್ಲಿ ಬೇಗ ಪಾಕನ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದೇ ಸಲ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರುವಾಗಲೇ ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಏನು ಒಡೆಯೋದಿಲ್ಲ, ತಲೆ ಕೆಡಿಸ್ಕೋಬೇಡಿ. ನಿಧಾನವಾಗಿ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಪಾಕ ಹೀರ್ಕೋಬೇಕು ನಮಗೇನೆಂದರೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಮುಚ್ಚಿಡುವಾಗಲೂ ಕೂಡ ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಇಟ್ಬಿಡಿ. ಒಂದು ಮೂರರಿಂದ ನಾಲ್ಕು ಗಂಟೆನಾದರೂ ಬೇಕಾಗುತ್ತೆ. ನಾನಿವತ್ತು ಓವರ್ ನೈಟ್ ಬಿಡ್ತಾ ಇದ್ದೀನಿ, ರಾತ್ರಿ ಮಾಡ್ತಾ ಇರೋ ಅಂಥದ್ದು ಈ ಗುಲಾಬ್ ಜಾಮೂನ್ನ. ಇಲ್ಲಿ ಸುತ್ತ ಅರಿಶಿನದ ಪುಡಿ ಏನು ಕಾಣಿಸ್ತಾ ಇದೆಯಲ್ವ, ಇರ್ಬೆ ಬರುತ್ತೆ ಅಂತೇಳಿ ನಾನು ಒಂದು ತಟ್ಟೆಗೆ ನೀರು ಹಾಕಿಟ್ಟಿದ್ದೀನಿ. ಅದ್ರ ಮೇಲೆ ಕಡಾಯಿನ ಇಟ್ಟಿರೋ ಅಂಥದ್ದು. ಸುತ್ತ ಅರಿಶಿನದ ಪುಡಿನ ಹಾಕಿದ್ದೀನಿ, ಯಾಕೆಂದರೆ ಇಲ್ಲಿ ಇರ್ಬೆ ಏನು ಬರಬಾರ್ದು ಅಂತ. ಈ ಸ್ವೀಟೆಲ್ಲ ನೋಡಿದಾಗ ಇರ್ಬೆ ತುಂಬ ಬರುತ್ತೆ, ಅದಕ್ಕೋಸ್ಕರ ನಾನು ನಿನ್ನೆ ಮೊನ್ನೆ ಹೋಳಿಗೆ ಎಲ್ಲ ಮಾಡಿದ್ದೆ, ಅದಕ್ಕೋಸ್ಕರ ಭಯದಿಂದ ನಾನು ಈ ಥರ ಮಾಡಿದ್ದೀನಿ. ನೋಡಿ, ನಾನು ಬೆಳಗ್ಗೆ ಓಪನ್ ಮಾಡಿ ತೋರಿಸ್ತಾ ಇರುವಂಥದ್ದು ಜಾಮೂನುಗಳು ಕೂಡ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ತುಂಬ ಜನ ಹೇಳ್ತಾರೆ ಚೆನ್ನಾಗಿ ಬರಲ್ಲ, ಗಂಟಾಗುತ್ತೆ ಅಂತ. ಖಂಡಿತ ಇಲ್ಲ, ಇದೇ ವಿಧಾನದಲ್ಲಿ ಮಾಡಿ ನೋಡಿ ಈ ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನೋಡಿ ಇನ್ನೊಂದೆರಡು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುವಂಥದ್ದು ಜಾಮೂನ್ ಅಂದರೆ ಮಕ್ಕಳಿಂದ ದೊಡ್ಡವ್ರಿಗೂ ತುಂಬ ಇಷ್ಟ. ನನಗಂತೂ ಜಾಮೂನ್ ತುಂಬಾ ಇಷ್ಟ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತ, ಎಷ್ಟು ಜ್ಯೂಸಿಯಾಗಿತ್ತು ಅಂತ. ಈ ಸಲ ದೀಪಾವಳಿ ಹಬ್ಬಕ್ಕೆ ನಿಮ್ಮ ಮನೇಲೂ ಕೂಡ ಇದೇ ವಿಧಾನದಲ್ಲಿ ಗುಲಾಬ್ ಜಾಮೂನ್ನ ಮಾಡಿ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ನಿಮ್ಮ ಮನೇಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ, ಭಾಳ ಸುಲಭವಾಗಿ ಮಾಡ್ಕೋಬೋದು, ತುಂಬ ಏನು ಜಂಜಾಟ ಇಲ್ಲ. ಒಂದು ಸಲ ಟ್ರೈ ಮಾಡಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.